ವಿನಯ್ ಗೌಡ ಕೈಯಲ್ಲಿ ಕೊಲೆ ದರೋಡೆ ಮಾಡಿಸಿಲ್ಲ, ಕುಚುಕು ಸ್ನೇಹಿತರ ಮಧ್ಯೆ ಬಿರುಕು. ವಿನಯ್ ಗೌಡ ಕೈಯಲ್ಲಿ ನಾನೇನು ಕೊಲೆ ಮಾಡಿಸಿಲ್ಲ, ದರೋಡೆ ಮಾಡಿಸಿಲ್ಲ, ನಮ್ಮಿಬ್ಬರ ಮಧ್ಯೆ ಸಂಬಂಧ ಸರಿ ಇಲ್ಲ, ವೈಮನಸ್ಸು ಇದೆ ಎಂದು ರಜತ್ ಕಿಶನ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಎಲ್ಲರಿಗೂ ಕೂಡ ತಿಳಿದಿರುವ ವಿಚಾರ, ಇಲ್ಲಿ ರೀಲ್ಸ್ ಹುಚ್ಚಿಗಾಗಿ ಇಲ್ಲಿ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ರು ಇಲ್ಲಿ ವಿನಯ್ ಗೌಡ ಮತ್ತೆ ರಜತ್ ಕಿಶನ್ ಅವರು. ಈಗ ಇದ್ರ ಬಗ್ಗೆ ಅವರೇ ಫಸ್ಟ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಅದೇ ಮೊದಲನೇ ಬಾರಿ ಅವರು ಮಾತಾಡಿದ್ದಾರೆ. ಈ ಬಗ್ಗೆ ಮಾತಾಡಿದ ರಜತ್ ಕಿಶನ್ ಅವರು, ನಮಗೆ ರೀಲ್ಸ್ನಿಂದ ಕೇಸ್ ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಏನಕ್ಕೆ ಅಂತಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಇಬ್ಬರು ಕೂಡ ಬಂದಿದ್ವಿ. ನಾವು ಬಳಸಿದ್ದು ಫೈಬರ್ ಮಚ್ಚೆ, ಬಟ್ ನನ್ನ ಕಾರಲ್ಲಿ ಫೈಬರ್ ಮಚ್ಚಿತ್ತು. ಕಾರಿನಲ್ಲಿರೋ ಮಚ್ಚನ್ನು ಕೊಡಬಾರದು ಅನ್ನೋ ಕಾರಣಕ್ಕೆ ಸೆಟ್ನಲ್ಲಿದ್ದ ಮಚ್ಚು ಕೊಟ್ಟಿದ್ದು ನಿಜ. ನಾವು ಬಳಸಿದ್ದ ಮಚ್ಚನ್ನೇ ನಾನೇ ಎಸೆದಿದ್ದೆ, ಸುಮ್ಮನಹಳ್ಳಿ ಬ್ರಿಡ್ಜ್ ಬಳಿ ಎಸೆದಿದ್ದೆ. ವಿನಯ್ ಕೈಯಲ್ಲಿ ನಾನೇನು ಕೊಲೆ ದರೋಡೆ ಮಾಡಿಸಿಲ್ಲ. ವಿನಯ್ ನನ್ನ ಬಗ್ಗೆ ಮಾತಾಡಿದ್ದು ಇಷ್ಟ ಆಗಲಿಲ್ಲ. ಸದ್ಯ ಇಬ್ಬರ ಮಧ್ಯೆ ಸಂಬಂಧ ಕೂಡ ಸರಿ ಇಲ್ಲ, ವೈಮನಸ್ಸು ಇದೆ ಅಂತ ರಜತ್ ಕಿಶನ್ ಅವರು ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳು ಆಗಿರೋ ವಿನಯ್ ಗೌಡ ಹಾಗೂ ರಜತ್ ಕಿಶನ್ ಸೋಷಿಯಲ್ ಮೀಡಿಯಾದಲ್ಲಿ ಮಚ್ಚ ಹಿಡ್ಕೊಂಡು ರೀಲ್ಸ್ ಮಾಡಿದ್ರು. ಈ ಸಂಬಂಧ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಬಸವೇಶ್ವರ ನಗರ ಪೊಲೀಸರು ಇವರಿಬ್ಬರನ್ನ ಅರೆಸ್ಟ್ ಕೂಡ ಮಾಡಿದ್ರು. ಆ ನಂತರ ಇವ್ರನ್ನ ಈಗ ಕೋರ್ಟ್ ಅನುಮತಿಯಂತೆ ಷರತ್ತುಗಳನ್ನ ಹಾಕಿ ಬಿಡುಗಡೆ ಕೂಡ ಮಾಡಿದ್ದಾರೆ. ಈಗ ಈಚೆ ಕೂಡ ಓಡಾಡ್ತಿದ್ದಾರೆ. ಇದ್ರ ಬಗ್ಗೆನೇ ಇಲ್ಲಿ ವಿನಯ್ ಗೌಡ ಅವರು ಕೂಡ ಮಾತಾಡಿದ್ದಾರೆ, ಮತ್ತೆ ಇಲ್ಲಿ ರಜತ್ ಅವರು ಕೂಡ ಮಾತಾಡಿದ್ದಾರೆ. ರಜತ್ ಅವರು ವಿನಯ್ ಗೌಡ ಅವರು ನನ್ನ ಬಗ್ಗೆ ಮಾತಾಡಿರೋದು ನನಗೆ ಇಷ್ಟ ಆಗಿಲ್ಲ, ಇಬ್ಬರ ಮಧ್ಯೆ ವೈಮನಸ್ಸು ಇದೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಇಲ್ಲಿ ರಜತ್ ಅವ್ರು ಮಾತಾಡಿದ್ದೆ ಅನ್ನೋದು ತಪ್ಪು ಅಂತ ಅನಿಸ್ತದೆ ಅಥವಾ ವಿನಯ್ ಗೌಡ ಅವರು ಏನಾದರೂ ತಪ್ಪು ಮಾತಾಡಿದ್ರೆ ರಜತ್ ಅವ್ರ ಬಗ್ಗೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.